ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಟೊಮಾಟೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅವರು ಯಾವ ಥರ ಈ ಬೆಳೆ ಮಾಡ್ತಾರೆ, ಯಾವ ಥರ ಮಾರ್ಕೆಟಿಗೆ ಕಳಿಸ್ತಾರೆ, ಅವ್ರ ಜೊತೆಗೆ ಮಾತಾಡ್ಕೊಂತ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಶಂಕರಗೌಡ.
ಶಂಕರಗೌಡ್ರವ್ರೆ, ನಿಮ್ಮ ಊರು?
ನೆಲಜೇರಿ.
ನೆಲ್ಜೇರಿ ಅವರು. ಈಗ ನೆಲ್ಜೇರಿ, ಈಗ ನೀವು ನಿಮ್ಮ ಹೊಲದಲ್ಲಿ ಟೊಮೊಟೊ ಹಾಕಿರಿ, ಇದೇನು ಒಂಥರ ಇದ್ರಾಗ ಹಾಕಿರಿ?
ಹ್ಞೂ ರೀ. ಇಲ್ಲ ರೀ, ಅವರು ಕಂಪ್ನಿಯಿಂದ ಸಸಿ ಕೊಡ್ತಾರೆ.
ಸಸಿನ ಕೊಟ್ಟಿರ್ತಾರೆ ನಿಮ್ಗೆ.
ಹಾಂ, ಸಸಿನ ಕೊಟ್ಟಿರ್ತಾರೆ. ತಂಬು ನಾವಂತ ಬೆಡ್ ಹಾಕಿ, ಶೀಟ್ ಹಾಕಿ, ಡ್ರಿಪ್ ಎಳೆದು.
ನೀವೇ ಬೆಡ್ ಮಾಡೋದ್ರೆ?
ಹ್ಞೂ ರೀ, ನಾವು ಮಾಡ್ತೀವಿ.
ಎದ್ರಲ್ಲಿ ಟ್ಯಾಕ್ಟ್ರ್?
ಟ್ಯಾಕ್ಟ್ರಲ್ಲಿ ಮಾಡಿದ್ವಿ ರೀ. ಬಳಸಿ ಆಮೇಲೆ
ಈ ಶೀಟ್ ಹಾಕ್ಯಂತೀರಿ?
ಇಲ್ಲ ರೀ, ಡ್ರಿಪ್ ಎಳಿಬೇಕು ರೀ. ಡ್ರಿಪ್ ಎಳೆದು ಪೈಪ್ ಹಾಕ್ಕೊಂಡು ಡ್ರಿಪ್ ಎಳೆದು.
ಹಾಂ, ಡ್ರಿಪ್ ಮೊದಲ ಬೆಡ್ ಮಾಡ್ಕೊಂತೀರಿ, ಆಮೇಲೆ ಪೈಪ್ ಎಳ್ಕೊಂತೀರಿ.
ಹ್ಞೂ ರೀ. ಡ್ರಿಪ್ ಎಳ್ಕೋಬೇಕು.
ಹ್ಞೂ
ಪೈಪ್ ಎಳ್ಕೊಂಡು ಆಮೇಲೆ ಶೀಟ್ ಹಾಕ್ಕೊಂಡು ಓಲ್ ಹಾಕ್ಕೊಂಡು ಸಸಿ ಇಡಬೇಕು.
ಹ್ಞೂ ಹ್ಞೂ ಈ ಸಸಿ ರೀ, ಅದು ಡ್ರಿಪ್ ಹನಿ ಎಲ್ಲಿ ಬರುತ್ತೆ ಅದ ಜಾಗಕ್ಕೆ ನಡೀತೈತೆ, ಹಸಿ ಆಗುತ್ತೆ.
ಹ್ಞೂ ರೀ. ಹ್ಞೂ ರೀ, ಅದಕ್ಕೇನು ಎಲ್ಲಿಟ್ಟರು ನಡಿತೈತಿ, ಎಲ್ಲ ಹಸಿ ಆಗಿಬಿಡ್ತೈತಿ.
ಈಗ ಇದು ಎಷ್ಟು ಗುಂಟೆದಾಗೈತೆ?
ಯಾವ ಗುಂಟೆ ಅಂದ್ರೆ ನಮ್ಗೆ ಗೊತ್ತಾಗಲ್ಲ ರೀ. ಇಲ್ಲೇ ನೋಡಿ ಇಷ್ಟು ಅಂತ ಐತಿ.
ಒಂದು 10 ಗುಂಟೆ, 20 ಗುಂಟೆ, 10 ಗುಂಟೆ ಆಗುತ್ತೆ.
ಅಷ್ಟ ಒಂದು 10 ಗುಂಟೆ ಆದ್ರೆ ಸಾಕು.
ಈಗ ಇದನ್ನ ಸಸಿ ಅವರ ಕೊಡ್ತಾರೆ ಅಥವಾ ಬೀಜ?
ಅವರೇ ಕೊಡ್ತಾರೆ, ಕಂಪ್ನಿಯಿಂದ ಅವರೇ ಕೊಡ್ತಾರೆ.
ಸಸಿ.
ನಾವು ಏನೈತೆ ಎಲ್ಲ ಬೆಳೆಸಿ ಬೀಜ ತೊಳೆದು ಅವ್ರ ಕೈಯಲ್ಲಿ ಕೊಡಬೇಕು.
ಹಾಂ ಹಾಂ ಹಾಂ. ಈಗ ಎಷ್ಟು ದಿನಕ್ಕೆ ಈ ಕಾಯಿ ಬಂದೈತೆ?
ಇದು 1.5 ತಿಂಗಳು ಬೇಕು ರೀ. ಎಲ್ಲ ನಾವು ಕ್ರಾಸ್ ಮಾಡಿ ಬಿಟ್ಟ ಮೇಲೆ.
ಹ್ಞೂ ಕ್ರಾಸ್ ಅಂದ್ರಲ್ಲ, ಏನು ಕ್ರಾಸ್?
ಅದು ಇದನ್ನು ಹೂವು ರೀ, ಗಂಡು ಐತ್ರಿ ಆ ಕಡೆಗೆ.
ಹ್ಞೂ ಹಾಂ, ಆ ಕಡೆ ಗಂಡು ಐತ್ರಿ.
ಆ ಗಂಡು ಹರ್ಕೊಂಬಂದು ಪೌಡ್ರ್.
ಇದು ಹೆಣ್ಣು ರೀ, ಗಂಡು ಬೇರೆ ಐತ್ರಿ.
ಗಂಡು ಬೇರೆ ಐತಿ.
ಹ್ಞೂ
ಆ ಗಂಡು ಹೂವು ಹರ್ಕೊಬೇಕ್ರಿ.
ಹ್ಞೂ ಹ್ಞೂ
ಹೂವು ಹರ್ಕೊಂಡು ಒಂದು ಸೂಟ್ಬೇಕ್ರಿ. ಸೂಟಿ ಅದನ್ನ ರಾತ್ರಿ ಎಲ್ಲ ಸೋಸ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಬಂದು ಬಿಸಿಲಿಗೆ ಹಾಕ್ತೀವಿ. ಪೌಡ್ರ್ ಕಟ್ಕೊಂತೀವಿ. ಪೌಡ್ರ್ ಕಟ್ಕೊಂಡು ಈ ಹೂವಿಗೆ ಹಚ್ಬೇಕ್ರಿ ಆ ಪೌಡ್ರನ್ನ.
ಆ ಪೌಡ್ರ್ ತಂದು ಈ ಹೂವಿಗೆ ಹಚ್ತೀರಿ.
ಹಾಂ, ಈ ಹೂವಿಗೆ ಹಚ್ಬೇಕ್ರಿ. ಈ ಹೂವಿಗೆ ಹಚ್ಬೇಕ್ರಿ. ಇದು ಸುಲಿಬೇಕ್ರಿ ಇಲ್ಲಿ.
ಹ್ಞೂ ಹ್ಞೂ
ಇದು ಸುಲಿದು ಈ ಥರ ಮೊಳಕೆ ಇರ್ತದೆ. ಈ ಮೊಳಕೆಗೆ ಹಚ್ಬೇಕ್ರಿ ಪೌಡ್ರನ್ನ ರಿಂಗಿಲೆ.
ಹಾಂ ಹಾಂ. ಓ ಹಾಂ ರೀ, ಇದ್ರಲ್ಲೇ ಹಚ್ಬೇಕು.
ಹಾಂ, ರಿಂಗ್ ಇರ್ತವೆ ರೀ. ಬಟ್ನೆ ಹಾಕ್ಯನಕ ಬಟ್ನೆ ಹಾಕ್ಯನಕ ಆ ರಿಂಗಿಲೆ ಹಿಂಗೆ ತೊಗೊಂಡು ಹಿಂಗೆ ಹಿಂಗೆ ಹಚ್ಬಿಡೋದು.
ರಿಂಗ್ ರೀ, ರಿಂಗ್. ಹಾಂ ಹಾಂ ಹಚ್ತೀರಿ.
ಹ್ಞೂ, ಅದಂತ ಒಂದು 20 ದಿವಸ 25 ದಿವಸ ಮಾಡ್ಬೇಕು ರೀ.
ಅದು ಎಷ್ಟು ದಿವಸ ಹಚ್ತೀರಿ?
ನಮ್ಗೆ ಸೆಟ್ಟಿಂಗ್ ಆಗ್ಬೇಕಲ್ರಿ ಕಾಯಿ.
20 ದಿವಸ. ಹ್ಞೂ ಹ್ಞೂ ಕಾಯಿ ಸೆಟ್ಟಿಂಗ್ ಅವ್ರಿಗೆ ನೀವು.
ಕಾಯಿ ಸೆಟ್ಟಿಂಗ್ ಆಗೋ ಮಟನು. ಹಾಂ, ಒಂದು 50 60ರ ಮಿನಿಮಮ್ ಸೆಟ್ಟಿಂಗ್ ಆಗ್ಬೇಕು. ಒಂದು 60 70 ಆಗ್ಬೇಕು.
ಹ್ಞೂ ಹ್ಞೂ
ಆದ್ರೆ ನಮ್ಮದು ಸೆಟ್ಟಿಂಗ್ ಆಗಿಲ್ಲ ರೀ ಇದು.
ಹ್ಞೂ ಹ್ಞೂ ಆಗಿಲ್ಲ ರೀ, ಮೀಡಿಯಮ್ ಆಗೈತೆ ರೀ.
ಓವರ್ ಸೆಟ್ಟಿಂಗ್ ಆಗಿಲ್ಲ, ಮೀಡಿಯಮ್ ಸೈಜ್ ಆಗೈತೆ ರೀ. ಮೀಡಿಯಮ್ ಸೈಜ್ ಆಗೈತೆ.
ಅಂದ್ರೆ ಫುಲ್ ಸೆಟ್ಟಿಂಗ್ ಆದ್ರೆ ಎಷ್ಟು?
ಫುಲ್ ಸೆಟ್ಟಿಂಗ್ ಆದ್ರೆ ಒಂದು 100 ಕಾಯಿ ಆಗ್ಬೇಕು ರೀ ಒಂದು ಗಿಡಕ್ಕೆ.
ಒಂದು 100 ಕಾಯಿ ಆಗುತ್ತೆ. ಒಂದು ಫುಲ್ ಸೆಟ್ಟಿಂಗ್ ಆದ್ರೆ 100 ಕಾಯಿ ಆಗುತ್ತೆ ರೀ.
100 ಕಾಯಿ ಆಗ್ಬೇಕು ರೀ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ 100. ಈಗ ಎಷ್ಟು ಕಾಯಿ ಆಗಿರ್ಬೋದು?
ಐತೆ ರೀ 50 50 55 60.
ಅಂದ್ರೆ ಮೀಡಿಯಮ್ ಆತ, ನೀವು ಪೂರ್ತಿ ಕೆಳಗನೆ ಇಲ್ಲ ಅಥವಾ ಮೇಲೆ ಫಸ್ಟ್ ಕ್ಲಾಸ್ ಇಲ್ಲ, ಮೀಡಿಯಮ್.
ಮೀಡಿಯಮ್ ಸೈಜ್ ಆಗೈತೆ ರೀ, ಮೀಡಿಯಮ್ ಸೈಜ್.
ಈಗ 100 ಕಾಯಿ ಹಿಡಿದ್ರೆ ಈ ಸಸಿಗೆ ಎಷ್ಟು ಕ್ವಿಂಟಲ್ ಬೀಜ ಆಗುತ್ತೆ?
ಕ್ವಿಂಟಲ್ ಅಟ್ಟೆ ಆಗಲ್ಲ ರೀ.
ಹ್ಞೂ
ಒಂದು 25ರಿಂದ 30 ಕೆಜಿ ಕೊಡ್ಬೋದು.
25ರಿಂದ 30 ಕೆಜಿ.
30 ಕೆಜಿ ಕೊಡ್ಬೋದು.
ಅಕಸ್ಮಾತ್ ಈಗ ನೀವು ಕೊಡ್ತೀರಿ ಈಗ?
ಹಾಂ, ನಾವು ಕೊಡ್ಬೇಕು ರೀ ಅವ್ರಿಗೆ.
ಅಲ್ರಿ, ಈಗ 100 ಕಾಯಿ ಹಿಡಿದ್ರೆ ಎಷ್ಟು ಆಕತ್ತೆ?
100 ಕಾಯಿ ಹಿಡಿದ್ರೆ ಇನ್ನೊಂದು 4-5 ಕೆಜಿ ಜಾಸ್ತಿ ಆಗ್ಬೋದು ರೀ.
ಜಾಸ್ತಿ ಆಕತ್ತೆ, 35.
30-35 ಕೆಜಿ ಆಗ್ಬೋದು.
ಈ 1 ಕೆಜಿ ಬೀಜನ ಅವ್ರು ಹೆಂಗೆ
ಅವರು 7,200 ರೂಪಾಯಿ ಹೇಳ್ಯಾರ.
7200.
200 ರೂಪಾಯಿ ಹೇಳ್ಯಾರ.
ಹ್ಞೂ
ಯಾ ಜಾಸ್ತಿ ಜಾಸ್ತಿ ಹಾಕಿದ್ರೆ ಹಾಕ್ಬೋದು.
ಹಾಂ 7000.
ಹ್ಞೂ, ಹೋದ ವರ್ಷ 7,200 ರೂಪಾಯಿ ಕೊಟ್ಟಾರ ರೀ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಜಾಸ್ತಿ ಅಂತ ಹೇಳ್ಯಾರ. ಏನಾದ್ರು ಕೊಟ್ಟರೆ ಕೊಡ್ಬೋದು, ಇನ್ನೊಂದು 200-300 ರೂಪಾಯಿ ಜಾಸ್ತಿ ಕಿಲೋಕ, ಒಂದು ಕಿಲೋಕ.
ಇನ್ನು 7500 ಲೆಕ್ಕಕ್ಕೆ ಆಗ್ಬೋದು ರೀ.
ಹಾಂ, ಆಗ್ಬೋದು ನಮ್ಮ ಅಂದಾಜು.
ಈಗ ಒಂದು 25 ಕೆಜಿನ ಆದ್ರೆ ನಿಮಗೆ ಎಷ್ಟು ಇದಾಗ್ಬೋದು?
ಹ್ಞೂ, ಅಲ್ಲ, ಒಂದು 25 ಕೆಜಿ ಆದ್ರೆ ಒಂದು 2 ಲಕ್ಷ ಆಗ್ತದೆ ರೀ.
ಅಂದ್ರೆ 1.5 ಲಕ್ಷ ಬರುತ್ತಪ್ಪ ಅಂದ್ರೆ ಅದು ಎಷ್ಟು ತಿಂಗಳದ ಬರುತ್ತೆ?
ಇದು ಕೊಟ್ಟವ ಇದು 3.5 ತಿಂಗಳು 4 ತಿಂಗಳು ಬೇಕು ರೀ. ಒಟ್ಟು ನಾವು ಸಸ್ಯ ಅಡಿ ಹಚ್ಚಿದಾಗಿದ್ದ
ನೀವು ಸಸಿ ಹಚ್ಚಿದ್ದ ಹಿಡಿದು ಕಟಾವು ಮಾಡಿ ಬೀಜ ಕೊಡೋಕಂದ್ರೆ 4 ತಿಂಗಳು.
4 ತಿಂಗಳು ಬೇಕು, 4 ತಿಂಗಳು ಬೇಕು.
ಈಗ 4 ತಿಂಗಳಂದ್ರೆ ಅದು ಭಾಳ ಶ್ರಮ ಐತ್ರಿ. ಏನಂದ್ರೆ ಈಗ ನೀವು ಇವನ್ನ ಬೆಡ್ ಮಾಡ್ಕೊಂಡ್ರಿ, ಆಮೇಲೆ ಶೀಟ್ ಹಾಕೊಂಡ್ರಿ, ಪೈಪ್ ಹಾಕ್ಯಂಡ್ರಿ,
ಮಾಡ್ಬೇಕು ರೀ, ಎಲ್ಲ ಸಿಸ್ಟಮ್ ಮಾಡ್ಬೇಕು ರೀ.
ಆಮೇಲೆ ಅದಕ್ಕೆ ಸಸಿನ ತಂದು ಹಚ್ತೀರಿ.
ಹ್ಞೂ ರೀ.
ಇಷ್ಟಕ್ಕೆ ಎಷ್ಟಾಗತ್ತೆ ರೀ ಖರ್ಚು?
ಅದಕ್ಕೇನು ಭಾಳ ಆಗಲ್ಲ ರೀ. ಅವರು ಶೀಟ್ ಅವರೇ ಕೊಟ್ಟಿರ್ತಾರೆ ಕಂಪ್ನಿಯವರು.
ಹಾಂ ಹಾಂ ಹಾಂ.
ನಾಳೆ ಬೀಜ ಕೊಡ್ತೀವಲ್ಲ, ಆ ಬೀಜ ಕಟ್ ಮಾಡಿ ತಮ್ಮ ದುಡ್ಡು ಕಟ್ ಮಾಡಿ ನಮ್ಗೆ ಬಂದ್ಬಿಟ್ಟು ಕೊಡ್ತಾರೆ.
ಆಮೇಲೆ ಈ ಕಟ್ಟಿಗೆ ಐತಿ, ವಯರ್ ಐತಿ, ನೀವು ತರ್ತೀರಿ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ, ಎಲ್ಲ ನಾವು ತರಬೇಕು ರೀ. ಎಲ್ಲ ಶೀಟ್ ಒಂದೇ ಕೊಡೋದು. ಏನು ಭಾಳ ಖರ್ಚಾಗಲ್ಲ ರೀ. ಒಂದು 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 5,000 ಆಗತ್ತೆ ರೀ.
ಒಂದು ಸರಿ ತಂದಿದ್ದು ಏಕ ಇರುತ್ತೆ
ಒಂದು ಸಲ ಫಸ್ಟ್ ತಂದುಬಿಟ್ರೆ ಆಯ್ತು.
ಫಸ್ಟ್ ತಂದಾಗ.
ಒಂದೇ ಸಲ ಇದು ತರೋದು ರೀ ಇದನ್ನ ವಯರ.
ಅದ ನಿಮಗೆ ಈ ಕಟ್ಟಿಗೆ ಆಯ್ತು, ಒಂದಕ್ಕೆ ಆಕತೆ ಮತ್ತು
ಕಟ್ಟಿಗೆ ಕೊಂಡ್ಕೊಂಬರ್ಬೇಕು ಅದನ್ನ. ಅವು ಏ ಇಲ್ರಿ, ಕಟ್ಟಿಗೆ ಒಂದಕ್ಕೆ ಅದು 15 ರೂಪಾಯಿ ಒಂದು ತಂದಿರೋದು, 15 ರೂಪಾಯ್ಗೆ ಒಂದು.
ಒಂದು 15 ರೂಪಾಯಿ ಅಂದ್ರೆ ಹಾಂ ಹಾಂ
ಅದ್ರಂತಾಗ 300 ತಂದಿರಿ.
300 ಕಟ್ಟಿಗೆ ತಂದಿರ್ತೀರಿ, ಅದು ನಿಮಗೆ ಖರ್ಚು ಟೋಟಲ್ ಆಗಿ.
ಅದು ಹೊಸ್ದಾಗಿ ಅಲ್ರಿ ನಾವು ಮಾಡಿದ್ದು.
ಹಾಂ, ಎಷ್ಟು ಖರ್ಚಾಗ್ಬೋದು ರೀ ಹೊಸ್ದಾಗಿ ಅಂತ?
ಹೊಸ್ದಾಗಿ ಅಂದ್ರೆ ಮತ್ತೆ ಒಂದು 70-80 ಸಾವಿರ ಅನ್ನೋಕೆ ಬಂದ್ಬಿಡ್ತು
ಓ, ನೀವು ಒಂದು 70-80 ಸಾವಿರ ಎರಡೇ ಸರಿ ಆದಾಗ ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ. ಯಾಕಂದರೆ ಇದು ಉಳ್ದಿರ್ತದೆ ರೀ, ವಯರ್ ಉಳ್ದಿರುತ್ತೆ, ಬೂಟ್ ಉಳ್ದಿರ್ತಾವ, ಸ್ವಲ್ಪ ಹಳೆ ಸಾಮಾನು ಇರ್ತಾವಲ್ಲ, ಡ್ರಿಪ್ ಇರ್ತದೆ, ಅದು ಹೊಸ್ತು ಡ್ರಿಪ್ಪು, ನೀರು ಸೋರೋದು.
ವಯರ್ ಉಳಿತೈತಿ, ಹಳೆ ಸಾಮಾನು ಉಳಿತೈತಿ, ಅದು ಹೊಸದು. ಹಾಂ ಹಾಂ, ಒಂದು ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ.
ಹೊಸ್ದಾಗಿ ಮಾಡಿದ್ರೆ ಹಂಗಾಗುತ್ತೆ ಜಾಸ್ತಿ.
ಈಗ ನಿಮ್ಗೆ ಎಷ್ಟು ತಿಂಗಳಿಗೆ ಇದನ್ನೆಲ್ಲ ಹಚ್ಚೋದು ತೆಗಿಯೋದು ಎಲ್ಲ ಮುಗಿಯೋದು 4 ತಿಂಗಳು ಕಂಪ್ಲೀಟ್ ಮಾಡ್ಕೊತೀರಿ.
4 ತಿಂಗಳು 4.5 ತಿಂಗಳು ಬೇಕು.
ಈ 10 ಗುಂಟೆಯಲ್ಲಿ ನಿಮಗೆ ಒಂದು 70,000 ರಿಂದ 80,000 ಉಳಿತೈತಿ ಸ್ವಲ್ಪ ಇದೇ.
ಅಂದರೆ ಇಂಥ ಅಷ್ಟು ಇದನ್ನು ಮಾಡಲ್ಲ ರೀ. ಮತ್ತು ಬೇರೆ ಮೆಕ್ಕೆಜೋಳ ಐತೆ, ಆ ಚಳಂಬ್ರಿ ಐತೆ, ಆಚೆ ಕಡೆಗೆ ಉಳ್ಳಾಗಡ್ಡೆ ಹಾಕಿದ್ವಿ.
ಹಾಂ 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 ಹಾಂ. ಅವು ಎಲ್ಲ ಸೀಡ ನೀವು ಮಾಡ್ರಿ.
ಹಾಂ, ಏ ಇಲ್ರಿ, ಅವೆಲ್ಲ ಅಲ್ಲ, ಇದು ಒಂದೇ ಶೀಡು.
ಹಾಂ ಹಾಂ, ಉಳಿದೆಲ್ಲ ಮಾರ್ಕೆಟಿಗೆ.
ಎಲ್ಲ ಮರ ಎಲ್ಲ ಇದು ಮಾರ್ಕೆಟ್ಗೆ ಹೋಗೋದು. ಚಳಂಬ್ರಿ ಅದು ಮಾರ್ಕೆಟ್ಗೆ ಹೋಗೋದು, ಹೂವು ಮಾರ್ಕೆಟ್ಗೆ ಹೋಗುತ್ತೆ,
ಹಾಂ ಹಾಂ. ಅದನ್ನ ಇವನ್ನ ಮಾರ್ಕೆಟ್ ಕಳಿಸ್ತಾರೆ. ನೀವು ಹೋಗ್ತೀರಾ ಅಥವಾ ಇಲ್ಲಿ ಬಂದು ಅವ್ರು?
ಹೂವು ಮಾರ್ಕೆಟ್. ಏ ಇಲ್ರಿ, ಇಲ್ಲಿ ಬೇಕಾದ್ರೆ ಇಲ್ಲಿ ನಾವು ಬಸ್ ಬಿಟ್ಟು ಕಳಿಸ್ಬಿಟ್ರೆ ಅಲ್ಲಿ ತೊಗೊಂಡ್ಬಿಡ್ತಾರೆ ಅವ್ರು.
ಹಾಂ, ಎಲ್ಲಿ ಕಳಿಸ್ತೀರಿ ನೀವು ಮಾರ್ಕೆಟ್?
ಕೊಪ್ಪಳ, ಗಂಗಾವತಿ, ಕುಷ್ಟಗಿ, ಕುಕನೂರು, ಇದು ಕನಕಗಿರಿ.
ಹಾಂ ಹಾಂ. ಕುಕ್ನೂರು. ನೀವು ಎಲ್ಲಿ ಅಂತೀರಿ ಅಲ್ಲಿ ಕೆಜಿ ಗಟ್ಟಲೆ ನೀವು ರೆಡಿ ಮಾಡ್ಕೊಂತಿರ್ತೀರಿ,
ಇಲ್ಲಿ ನಾವು ಕಾಟ ಮಾಡಿ ತೂಕ ಮಾಡಿ ಹಾಕಿ ಕಳಿಸ್ಬಿಡ್ತೀವಿ ಎಲ್ಲ ಅದ್ರ ಮೇಲೆ ಬರ್ದು ಬಿಡ್ತೀವಿ, ಕವರ್ ಮೇಲೆ ಬರ್ದು ಕಳಿಸ್ಬಿಡ್ತೀವಿ.
ಇಷ್ಟದ ನೋಡ್ರಿ ಅಂತ ಹೇಳಿ. ಹಾಂ ಹಾಂ. ಇದು ಒಂದು ಹೊರತುಪಡಿಸಿದ್ರೆ ಎಲ್ಲವೂ ನೀವು ಇದನ್ನು ಕಳಿಸ್ತೀರಿ ಮಾರ್ಕೆಟ್ಗೆ.
ಈಗ ಮಾರ್ಕೆಟ್ಗೆಲ್ಲ ಮಾರ್ಕೆಟ್ ಯಾವ್ದು ಸೀಡ್ ಯಾವುದು
ಯಾವ ಸೀಡ್ ಅಲ್ಲ. ಈ ಸೀಡ್ ಮಾಡೋದು ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ? ಆಮೇಲೆ ಎಷ್ಟು ನಿಮ್ಮ ಅನುಭವ ಏನೈತ್ರಿ
ಇದರಲ್ಲಿ ಏನು ಸಿಕ್ಕರೆ ಒಂದು 4 ರೂಪಾಯಿ ಸಿಗ್ಬೋದಲ್ಲ ಅನ್ನೋ ಆಶಾಕ ಮಾಡೋದು.
ಈ ಮಾಡೋದು?
ಹ್ಞೂ. ಮತ್ತೇನು ನಾವು ಏನು ಒಂದು 5ನೇ ಕ್ಲಾಸ್ ಓದೀವಿ ರೀ.
ಈಗ ನೀವು ಏನು ಓದ್ಕೊಂಡ್ರ ಸರ್? ಹಾಂ. ಇಲ್ಲ, ಈಗ ಹಿಂದೆ ಕೇಳ್ತಿದ್ರೆ ಕೃಷಿ ಮಾಡ್ಬೇಕಪ್ಪ ಅಂದ್ರೆ ಯಾರೋ ದಡ್ರು ಕೃಷಿ ಮಾಡ್ತಾರ ಅಂತ ಹೇಳ್ತಿದ್ರು. ಈಗ ಏನಂತಾರ ಅಂದ್ರೆ ಓದ್ಯಾರ ಕೃಷಿ ಮಾಡಂತಾರ.
ಹ್ಞೂ.
ಅಂದ್ರ ಈ ತರ ಎಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದಕ್ಕೆ ಕೊಡೋದು ತಗೊಳೋದಕ್ಕೆ ಅಂತಾರ. ನಿಮಗೆ ಇದು ಏನಾರ ಏನ್ ಅನ್ಸಿಲ್ಲ, ಏನ್ ತೊಂದ್ರೆ ಅನ್ಸಿಲ್ಲ?
ಏ ನಮ್ಗೆ ಏನು ಅನ್ಸಿಲ್ಲ, ಏ ಏನು ತೊಂದರೆ ಇಲ್ಲ, ಹಂಗೆ ಅಷ್ಟು ಮಾಡ್ಕೊಂತ ವರ್ಷ ಐತೆ ಮಾಡ್ಕೊಂತ ಹೋಗಿ ಹೋಗಿ.
ಹಾಂ ಹಾಂ.
ಒಟ್ಟಾರೆ ರೈತರ ಈ ಬೀಜ ಎಲ್ಲ ನಾವು ಇದೆಲ್ಲ ನಾವು ಮಾರ್ಕೆಟಿಗೆ ಕಳಿಸುವಂಥ ಹಣ್ಣಲ್ಲ, ಇದು ಸೀಡ್. ಇದು ಕಂಪ್ನಿಯವರೇ ಕೊಟ್ಟಿರ್ತಾರೆ. ಕಂಪ್ನಿಯವರಿಗೆ ವಾಪಸ್ ನಾವು ಬೀಜ ಕೊಡ್ತೀವಿ. ಅದು 1 ಕೆಜಿಗೆ 7200. ಈ ಸಲ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು ಅಂತ ಹೇಳ್ತಾರೆ. ಅದು ಅವರ ಮೇಲೆ ಡಿಪೆಂಡ್. ಈ ಥರ ನಾವು ಮಾಡಿ ಒಂದಿಷ್ಟು ಉಳಿತಾಯ ಆಗುತ್ತಾ ನಮಗೆ ಅಂತ ಹೇಳ್ತಾರೆ. ಈ ನಮ್ಮ ರೈತರ, ಶಂಕರಗೌಡ ರೈತರ ಈ ಟೊಮಾಟೊ ಕೃಷಿ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.